ನೀವಿನ್ನೂ ಕೆಲಸ ಮಾಡ್ತಾನೆ ಇದ್ದೀರಲ್ಲ, ನಿಮ್ಮ ಕೆಲಸ ಇನ್ನೂ ಮುಗಿಲೇ ಇಲ್ವಾ?
ಬಾ ಸುವರ್ಣ, ಈಗ ಬಂದೆಯಾ?
ಹಾ, ಈಗ ತಾನೇ ಬಂದೆ. ಪಾಪ ಬಿಸಿಲಿಂದ ಬಾಯಾರಿತ್ತಂತ ನಿಮಗಾಗಿ ಮಜ್ಜಿಗೆ ತಂದಿದ್ದೀನಿ, ತೆಗೆದುಕೊಳ್ಳಿ.
ಸುವರ್ಣ, ಸುವರ್ಣ, ಯಾಕೆ ಸುವರ್ಣ ಕಣ್ಣಲ್ಲಿ ನೀರು?
ಏನೂ ಇಲ್ಲ ರೀ, ನನಗೆ ನನ್ನ ತಾಯಿ ನೆನಪಾಯ್ತಷ್ಟೇ.
ಹುಚ್ಚಿ, ತವರಿನ ಕಡೆ ನೆನೆಸಿಕೊಂಡು ಅಳುತ್ತಾ ಕುಳಿತರೆ ಸತ್ತು ಹೋಗಿರುವ ಆ ನಿನ್ನ ಹೆತ್ತ ತಂದೆ ತಾಯಿಗಳು ಮತ್ತೆ ಬರುತ್ತಾರೇನೆ? ಮತ್ತೆ ಬರುತ್ತಾರೆ. ಬಿಡು ಅದನ್ನೆಲ್ಲವನ್ನು.
ತಂದೆ ತಾಯಿ ಇಲ್ಲದ ಹೆಣ್ಣಿಗೆ ಆ ವೇದನೆ ಏನು ಅಂತ ಅದನ್ನ ಕಳೆದುಕೊಂಡಿರೋರಿಗೆ ಮಾತ್ರ ಅದು ಗೊತ್ತಾಗೋದಕ್ಕೆ ಸಾಧ್ಯ ರೀ.
ನೋಡು ಸುವರ್ಣ, ನಿನ್ನ ತಂದೆ ತಾಯಿಗಳು ಇಲ್ಲದಿದ್ದರೆ ಏನಾಯಿತು ಸುವರ್ಣ? ಇಲ್ಲದಿದ್ದರೆ ಏನಾಯಿತು? ನೋಡು, ನಿನ್ನ ತಂದೆ ತಾಯಿ ಸ್ವರೂಪವಾಗಿ ನಾನೇ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲವೇ?
ಛೇ ಛೇ.
ನೋಡು ಸುವರ್ಣ, ನಿನಗೇನಾದರೂ ಬೇಕಾದರೆ ನನ್ನನ್ನು ಕೇಳು ಸುವರ್ಣ. ನೀನು ಸಂತೋಷದಿಂದ ಸುಖದಿಂದ ನಗುನಗುತ್ತಾ ಇರಬೇಕು ಸುವರ್ಣ, ನೀನು ನಗುನಗುತ್ತಾ ಇರಬೇಕು.
ಎಂಥ ಮಾತನ್ನು ಮಾತಾಡ್ತೀರಿ? ಪರಿಶೀವಿನಂತ ಪತಿ ಇರಬೇಕಾದ್ರೆ ನನಗೆ ಮತ್ತಾವ ಕೊರತೆ ಇದೆ ಹೇಳಿ?
ಮತ್ತೇನು, ಮದುವೆಯಾಗಿ 8-10 ವರ್ಷ ಕಳೆದರು ಮಕ್ಕಳಾಗಲಿಲ್ಲವೆಂಬ ಚಿಂತೆ ನಿನ್ನ ಮನದಲ್ಲಿ ತುಂಬಿದೆಯ ಸುವರ್ಣ, ನಿನ್ನ ಮನದಲ್ಲಿ ತುಂಬಿದೆಯಾ?
ಅಲ್ಲ ರೀ, ಹೆತ್ತ ಮಗನಂತಿರುವ ನನ್ನ ಮೈದುನ ಇರಬೇಕಾದ್ರೆ ನನಗಾವ ಕೊರತೆಯೂ ಇಲ್ಲ. ಅವನನ್ನೇ ನನ್ನ ಮಗ ಅಂತ ತಿಳಿದುಕೊಂಡು ಬಾಳ್ತೀನಿ.
ನೋಡು ಸುವರ್ಣ, ಮಕ್ಕಳೆನ್ನುವ ವಸ್ತು ಪೇಟೆಯಲ್ಲಿ ಸಿಗುವ ವಸ್ತು ಅಲ್ಲ ಕಣೆ. ಮಕ್ಕಳೆನ್ನುವ ಪದ ಪೇಟೆಯಲ್ಲಿ ಸಿಗುವ ವಸ್ತು ಅಲ್ಲ, ಅದು ಆ ದೇವರು ಕೊಟ್ಟವರ ಸುವರ್ಣ, ಆ ದೇವರು ಕೊಟ್ಟವರ. ಆ ದೇವರು ಇದ್ದಿಲ್ಲ ನಾಳೆ ಕಣ್ಣು ತೆಗೆದರೆ ನಿನ್ನ ಕನಸು ನನಸಾಗುವುದರಲ್ಲಿ ಸಂದೇಹವೇ ಇಲ್ಲ ಸುವರ್ಣ, ಸಂದೇಹವೇ ಇಲ್ಲ.
ಸ್ವಾಮಿ, ಹೋಗ್ಲಿ ಬಿಡಿ, ಸುಮ್ಮನೆ ಇದೇ ರೀತಿ ಮಾತಾಡ್ತಾ ನಿಂತು ಬಿಡ್ತೀರಾ ಅಷ್ಟೇ. ಅಂದ್ಹಾಗೆ ಇವತ್ತು ಯಾವ ಅಮಾವಾಸ್ಯೆ ಹೇಳಿ ನೋಡೋಣ.
ಇವತ್ತು ಎಳ್ಳ ಅಮಾವಾಸ್ಯೆ ಅಲ್ಲವೇನೆ? ಎಲ್ಲ ರೈತರು ತಮ್ಮ ತಮ್ಮ ಹೊಲಗಳಿಗೆ ಜೋಡಿ ಎತ್ತಿನ ಬಂಡಿಯನ್ನು ಕಟ್ಟಿಕೊಂಡು ಹೊಲಗಳಿಗೆ ಹೋಗಿ ಭೂಮಿ ತಾಯಿಯ ಮಡಿಲಲ್ಲಿ ಕುಳಿತುಕೊಂಡು ಭೂಮಿ ತಾಯಿಯೊಂದಿಗೆ ತಮ್ಮ ಸುಖವನ್ನು ಹಂಚಿಕೊಳ್ಳುವ ಶುಭ ದಿನ ಸುವರ್ಣ ಈ ದಿನ.
ಹಾಗಾದ್ರೆ ಅದರಂತೆ ನಾವು ಕೂಡ ಸಂತೋಷದಿಂದ ಆ ಭೂಮಿ ತಾಯಿಯ ಜೊತೆ ಈ ಸಂತೋಷವನ್ನು ಹಂಚಿಕೊಳ್ಳೋಣವಂತೆ. ಏನಂತೀರಾ?
ಆಯ್ತು ಸುವರ್ಣ, ನೀನು ಬುತ್ತಿ ಗಂಟು ಬಿಚ್ಚು, ನಾವು ಪೂಜೆ ಮಾಡಿದರೆ ಚರಗ ಹೊಡೆಯೋಣ. ಸುವರ್ಣ, ನಾನು ಹುಲಿಗೆ ಹುಲಿಗೆ ಅಂತಾನೆ, ನೀ ಏನು ಹೇಳ್ತಿದ್ದಿ?
ನಾನೇನಲ್ಲಿ?
ಹಾಂ, ಏನು ಹೇಳ್ತಿದ್ದಿ ನೀನು? ಹುಲಿಗೆ ಹುಲಿಗೆ ಅಂತಂತಾನೆ ಬರ್ಬೇಕು ನೀನು ನನ್ನ ಆಯ್ತಾ?
ಹಾಗೆ ಹಾಗೆ.
ಬಾ. ಏ ಸುವರ್ಣ, ನಮ್ಮ ಈ ಎಳ್ಳ ಅಮಾವಾಸ್ಯೆಯ ಸುಖ ಸಂತೋಷವನ್ನು ಈ ಹಸಿರನ್ನು ತುಂಬಿಕೊಂಡಿರುವ ವನದೇವತೆಯ ಮುಂದೆ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗೀತೆಗಳನ್ನು ಹಾಡಿ ಈ ಎಳ್ಳ ಅಮಾವಾಸ್ಯೆಯ ಚೆರಗಾದ ದಿನವನ್ನು ಹಂಚಿಕೊಳ್ಳೋಣ ಬಾ ಸುವರ್ಣ, ಬಾ.
ಆಗ್ಲಿ ರೀ.
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ.
ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವಾದರೆ, ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವಾದರೆ, ನಿನ್ನ ಪಡೆದ ನಾನೆಷ್ಟು ಧನ್ಯ, ನೀನಿರದ ಈ ಲೋಕ ಶೂನ್ಯ. ನಿನ್ನ ಪಡೆದ ನಾನೆಷ್ಟು ಧನ್ಯ, ನೀನಿರದ ಈ ಲೋಕ ಶೂನ್ಯ. ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ. ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ಮನೆಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ಮನೆಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನಿನ್ನ ಮುಂದೆ ಪ್ರಾಣ ಹೋಗಲಿ, ಮುತ್ತೈದೆ ನನಗೆ ದೊರಕಲಿ, ನಿನ್ನ ಮುಂದೆ ಪ್ರಾಣ ಹೋಗಲಿ, ಮುತ್ತೈದೆ ನನಗೆ ದೊರಕಲಿ.
ನೀನು ನೀನು ಇರದ ಜನ್ಮವೇ ನನಗೇಕೆ ಬ್ರಹ್ಮನೇ, ನೀನು ಇರದ ಜನ್ಮವೇ ನನಗೇಕೆ ಬ್ರಹ್ಮನೇ, ಜೊತೆಯಲ್ಲಿ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ. ಜೊತೆಯಲ್ಲಿ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ.
ತಂಗಿ ಸುವರ್ಣ.
ಓ ಅಣ್ಣ, ಬಾಣ, ಈಗ ಬಂದ್ಯಾ?
ಹೌದು ತಂಗಿ, ಈಗ ಬಂದೆ.
ಯಾಕಪ್ಪ ಸಂತೋಷ, ಏಕೋ ಮೃದುವಾಗಿ ಮಾತನಾಡುತ್ತಿರುವೆಯಲ್ಲ, ಯಾಕೆ ಹುಷಾರಿಲ್ಲವೇ?
ನನಗೇನಾಗಿದೆ ಮಾವ, ಹಣವಿಲ್ಲದೆ ಋಣಭಾರವಾದ ನನ್ನ ನೌಕರಿ ವಿಷಯ.
ಅಂದ್ರೆ ಮೊನ್ನೆ ತಾನೇ ಮಾವನವರು 3000 ಹಣವನ್ನ ಕಳಿಸ್ಕೊಟ್ಟಿದ್ರಲ್ಲ ಅಣ್ಣ?
ಬರೀ ಗೋಲಿ ಬಾಡಿಗೆ ಟ್ಯೂಷನ್ಗೆ ಸಾಲ್ತಾ ಇಲ್ಲ ತಂಗಿ. ಮೇಲಾಗಿ ಡಿಗ್ರಿ ಪುಸ್ತಕ ಕೊಂಡುಕೊಳ್ಳೋದು ಅಂದರೆ ಸಾಧ್ಯವಾಗದ ಕೆಲಸ. ಅದಕ್ಕಾಗಿ ಕಲಿಯುವುದು ಬೇಡವೆಂದು ಬಂದು ಬಿಟ್ಟೆ.
ಸಂತೋಷ್, ಏಕೆ ಹೀಗೆ ಮಾಡಿದೆಯಪ್ಪ ನೀನು? ಏಕೆ ಹೀಗೆ ಮಾಡಿದೆ? ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ ಸಂತೋಷ, ಹಣ ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ಆದರೆ ನೀನು ಓದುವುದನ್ನು ಬಿಡುತ್ತೇನೆ ಎಂದು ಮಾತ್ರ ನುಡಿಯಬೇಡಪ್ಪ ಸಂತೋಷ, ನುಡಿಯಬೇಡ. ನಿನ್ನ ವಿದ್ಯಾಭ್ಯಾಸಕ್ಕಾಗಿ ನನ್ನ ಈ ಪ್ರಾಣವನ್ನೇ ಒತ್ತಿ ಇಡುತ್ತೇನೆ ಸಂತೋಷ, ಈ ನನ್ನ ಪ್ರಾಣವನ್ನೇ ಒತ್ತಿ ಇಡುತ್ತೇನೆ. ಯಾವ ಕಾರಣಕ್ಕೂ ಓದುವುದನ್ನು ಮಾತ್ರ ನಿಲ್ಲಿಸಬೇಡಪ್ಪ ನೀನು, ಓದುವುದನ್ನು ಮಾತ್ರ ನಿಲ್ಲಿಸಬೇಡ.
ಹೌದಣ್ಣ, ಮನದಲ್ಲಿ ವಿಶ್ವಾಸವನ್ನ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬೇಡ. ಏನೂ ಆಗೋದಿಲ್ಲ. ಇಲ್ಲದ ಕೆಲಸವನ್ನು ಮಾಡಿ ನಿನ್ನ ಕಾಲ ಮೇಲೆ ನೀನೇ ಕಲ್ಲನ್ನು ಹಾಕೊಳ್ಬೇಡ. ಇನ್ನೂ ಒಂದು ವಾರ ಸಮಯ ಕೊಡು, ಆದಷ್ಟು ಬೇಗನೆ ಹಣದ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ.
ಅಣ್ಣ, ಅತ್ತಿಗೆ.
ಬಾರೋ ಸಹೋದರ, ಈಗ ಬಂದೆಯಾ?
ಹೌದಣ್ಣ, ಈಗ ಬಂದೆ.
ಸಂತೋಷ್, ನೀ ಯಾವಾಗ ಬಂದೆ?
ಸಂತೋಷ, ನೀನ್ ಯಾವಾಗ ಬಂದೆ?
ನಾನು ಬಂದು 2 ತಾಸಾಯ್ತು ಲಕ್ಷ್ಮಣ. ಸುಡಂಬಿ ಬಸ್ಸಿಗೆ ಬಂದೇನೆ.
ಮೈದುನ, ಅಂದ ಹಾಗೆ ನೀನು ಚಕ್ಕಡಿ ರೇಸಿನ ಸ್ಪರ್ಧೆಗೆ ಹೋಗಿದ್ಯಲ್ಲಪ್ಪ, ಹೋದ ವಿಷಯ ಏನಾಯ್ತು?
ಅತ್ತಿಗೆ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಜೋಡೆತ್ತಿನ ಚಕ್ಕಡಿಯ ರೈಸಿನಲ್ಲಿ ಆ ನಮ್ಮ ಕಡುವೈರ್ಯಾದ ರಣದೇವನ ಎತ್ತುಗಳನ್ನು ಸೋಲಿಸಿ ಜೋಡೆತ್ತಿನ ಚಕ್ಕಡಿಯ ರೈಸಿನ ಸರ್ದಾರ್ನೆಂದು ಬಿರುದು ಪಡೆದು ಕಡೆ ಕಿತ್ತು ತಂದಿರುವೆ ಅತ್ತಿಗೆ, ಕಡೆ ಕಿತ್ತು ತಂದಿರುವೆ. ಆಶೀರ್ವಾದಿಸುವ ಅಣ್ಣ ಅತ್ತಿಗೆ.
ಎದ್ದೇಳಪ್ಪ ಸಹೋದರ, ಎದ್ದೇಳು. ಪ್ರತಿ ವರ್ಷ ಪ್ರತಿ ವರ್ಷ ನೀನು ಗೆಲುವಿನ ಸರ್ದಾರನಾಗಬೇಕೆಂಬುದೇ ಈ ನಿನ್ನ ಅಣ್ಣನ ಆಸೆಯಪ್ಪ, ಈ ನಿನ್ನ ಅಣ್ಣನ ಆಸೆ.
ಆದರೆ ಎನ್ನುವ ನಿಟ್ಟುಸಿರಿನ ಮಾತೆ ಕಣ್ಣ ಈ ವಿಷಯದಲ್ಲಿ.
ನೋಡು ಲಕ್ಷ್ಮಣ, ನನ್ನದೊಂದು ಮಾತು ನಡೆಸಿ ಕೊಡ್ತೀಯನಪ್ಪ ನೀನು, ನನ್ನದೊಂದು ಮಾತು ನಡೆಸಿ ಕೊಡ್ತೀಯ?
ಅದೇನಂತ ಹೇಳಣ್ಣ? ಶಿವನ ತ್ರಿಶೂಲತಃ ಬೇಕೆಂದು ನೀ ಕೇಳಿದರೆ ಗರಿ ಬಿಚ್ಚಿದ ಹಕ್ಕಿಯಂತೆ ಹಾರಿ ಆ ಶಿವನ ತ್ರಿಶೂಲವನ್ನು ತಂದು ಕೊಡಬಲ್ಲೆ. ಹುಲಿ ಕಣ್ಣು ಬೇಕಂತ ನೀ ಕೇಳಿದರೆ ಆ ರಕ್ಷಣದಲ್ಲಿಯೇ ತಂದು ಕೊಡಬಲ್ಲೆ. ಹೇಳಣ್ಣ ಅದ್ಯಾವ ಮಾತೆಂದು.
Sindhura Lakshmana, Lakshmana, ನೀನು ಇನ್ನು ಮುಂದೆ ಚಕ್ಕಡಿಯ ರೇಸಿನ ಸ್ಪರ್ಧೆಗೆ ಹೋಗುವುದನ್ನು ನಿಲ್ಲಿಸಬೇಕಪ್ಪ. ನೀನು ಚಕ್ಕಡಿ ರೇಸಿಗೆ ಹೋಗುವುದನ್ನು ನಿಲ್ಲಿಸಬೇಕು.
ಇದನ್ನೇನು ನುಡಿದೆಯಣ್ಣ ನೀನು? ನನ್ನ ಗಂಡೆದೆ ಹರಿಯುವ ಕ್ರೋಧಾಗ್ನೆಯ ಜ್ವಾಲೆಯ ಮಾತನ್ನು ಏನಾಯಿತು ಎಂದು ಹೇಳಣ್ಣ, ಹೇಳು.
ಏನಾಯಿತೆಂದು ಹೇಗೆ ಹೇಳಲಪ್ಪ ನಾನು ನಿನಗೆ, ಹೇಗೆ ಹೇಳಲಿ?
ಯಾಕಣ್ಣ, ಯಾವ ಪಾಪಿ ನನ್ನ ಮಗ ಏನಾದರೂ ಈ ಲಕ್ಷ್ಮಣನ ಮನೆತನದ ಬಗ್ಗೆ ಸೊಕ್ಕಿನಿಂದ ಮಾತನಾಡಿದನೆ? ಹಾಗೇನಾದರೂ ಸೊಕ್ಕಿನಿಂದ ಮಾತನಾಡಿದ್ದೆ ನಿಜವಾದರೆ ಆಡಿದ ನಾಲಿಗೆಯನ್ನು ಸೀಳಿ ಅವರ ಬಿಸಿ ರಕ್ತದಿಂದ ನಿನ್ನ ಪಾದ ತೊಳಿತೇನೆ, ನಾ ಪಾದ ತೊಳಿತೇನೆ. ಇಲ್ಲ ಯಾವನಾದರೂ ಬಂಡ ಸುಳೆ ಮಗ ನನ್ನತ್ತಿಗೆ ಕೆಟ್ಟ ದೃಷ್ಟಿಯಿಂದ ನೋಡಿದರೆ, ಹಾಗೇನಾದರೂ ಒಂದು ವೇಳೆ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ನಿಜವಾದರೆ ನೋಡಿದ ಕಣ್ಣು ಕಿತ್ತು ಹದ್ದು ನರಿ ಕಾಯಿಗಳಿಗೆ ಹಾಕುತ್ತೇನಣ್ಣ. ಹೇಳಣ್ಣ, ಹೇಳು ಏನಾಯಿತು ಎಂದು.
ತಮ್ಮ ಲಕ್ಷ್ಮಣ, ಏನಾಯಿತೆಂದು ಯಾವ ಬಾಯಿಯಿಂದ ಹೇಳಬೇಕಪ್ಪ, ಯಾವ ಬಾಯಿಯಿಂದ ಹೇಳಬೇಕು? ಲಕ್ಷ್ಮಣ, ನಾವು ಕಷ್ಟಪಟ್ಟು ದುಡಿದ 20 ಚೀಲ ಶೇಂಗಾ ಯಾರೋ ಕಳವು ಮಾಡಿಕೊಂಡು ಹೋಗಿದ್ದಾರಪ್ಪ, ಯಾರೋ ಕಳವು ಮಾಡಿಕೊಂಡು ಹೋಗಿದ್ದಾರೆ ಲಕ್ಷ್ಮಣ.
ಇದನ್ನೇನು ನುಡಿದೆಯಣ್ಣ ನನ್ನ ಗಂಡೆದೆ ಹರಿಯುವ ಮಾತನ್ನು, ನನ್ನ ಹೃದಯದಲ್ಲಿ ಉರಿತಿರುವ ಸೇಡಿನ ಕೆಂಡದ ಜ್ವಾಲೆಯ ಮಾತನ್ನು. ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣನಂತೆ ಜೋಡು ಗುಂಡಿಗಿರುವ ಈ ನಿನ್ನ ತಮ್ಮ ಇತ್ತರು ಯಾವ ನನ್ನ ಬಂಡ ನಮ್ಮ ಹೊಲದಲ್ಲಿ 20 ಚೀಲ ಶೇಂಗಾ ಕಳುವು ಮಾಡಿಕೊಂಡು ಹೋಗಿದ್ದಾರೆ ಅಂದರೆ ಪುಂಡ ಪುರುಷರ ಗಂಡನಾದ ಈ ಲಕ್ಷ್ಮಣ ಇದ್ದು ಸತ್ತಂತೆ ಅಣ್ಣ, ಇದ್ದು ಸತ್ತಂತೆ. ಬೇಗ ಹೇಳೋಣ ನಮ್ಮ ಹೊಲದಲ್ಲಿ ಶೇಂಗಾ ಕಳುವು ಮಾಡಿಕೊಂಡ ಹೋದ ವ್ಯಕ್ತಿ ಬಂಡ ಯಾರೆಂದು.
ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಪ್ಪ. ಎಲ್ಲದಕ್ಕೂ ನಿಮ್ಮ ಅಣ್ಣನವರಿದ್ದಾರೆ, ಎಲ್ಲವನ್ನ ನಿಧಾನವಾಗಿ ವಿಚಾರಿಸ್ತಾರೆ.
ಹೀಗೆ ಸಮಾಧಾನ ಮಾಡಿಕೊಳ್ಳಲಿ ಅತ್ತಿಗೆ, ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಇದು ನನಗೆ ಸಮಾಧಾನ. ನಮ್ಮ ಶೇಂಗ ಕಳು ಮಾಡಿದ ಬಂಡ ಯಾರೆಂದು ಪತ್ತೆ ಹಚ್ಚಿ ಅವನ ಬಿಸಿ ರಕ್ತವನ್ನು ಕುಡಿಯಲು ಅಬ್ಬರಿಸಿ ಹೊರಬರ್ತಿದೆ ಅತ್ತಿಗೆ ನನ್ನ ಬಿಸಿ ರಕ್ತ. ಅಣ್ಣ, ನೀನೀಗ ಯಾರಂತ ಹೇಳಲಿದ್ದರೆ ನಿನಗೆ ನನ್ನ ಆಣೆ ಆಗಿದೆ.
ಲಕ್ಷ್ಮಣ, ಲಕ್ಷ್ಮಣ,
ಹೇಳಣ್ಣ ಆ ಬಂಡ ಕುನ್ನಿ ಯಾರೆಂದು.
ಲಕ್ಷ್ಮಣ, ಅವರಾರು ಎಂಬುದು ಇನ್ನು ಸುಳಿವು ಸಿಕ್ಕಿಲ್ಲಪ್ಪ, ಇನ್ನು ಸುಳಿವು ಸಿಕ್ಕಿಲ್ಲ. ಸುಳಿವು ಸಿಕ್ಕ ಮೇಲೆ ವಿಚಾರಿಸಿದರಾಯ್ತಪ್ಪ, ವಿಚಾರಿಸಿದರಾಯ್ತು.
ಅಣ್ಣ, ನಾನಿಲ್ಲದ ಸಮಯ ಸಾಧಿಸಿ ನಮ್ಮ ಹೊಲದಲ್ಲಿರೋ 20 ಚೀಲ ಶೇಂಗಗಳು ಮಾಡಿಕೊಂಡು ಹೋಗಿದ್ದಾರ. ಹೋದವರ ಪತ್ತೆ ಹಚ್ಚಿ ದ್ಯಾಮವ್ವನ ಹರಕೆ ಕೋಣದಂತೆ ಅವರನ್ನು ಓಡಾಡಿಸಿ ಕಡೆಯದಿದ್ದರೆ ನನ್ನ ಹೆಸರು ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನೇ ಅಲ್ಲ. ಈ ಮಾತಿಗೆ ಈ ಲಕ್ಷ್ಮಣ ಹಿಡಿದಿರುವ ಪಡ್ಲಿನೇ ಸಾಕ್ಷಿ.
ಮೈದುನ, ಸುಮ್ಮನೆ ಇರಪ್ಪ. ಮುಂದೆ ಅದನ್ನೆಲ್ಲ ಕಾಲ ನೋಡಿಕೊಳ್ಳುತ್ತೆ. ಮುಂದೆ ಕಾಲ ಬಂದಾಗ ಅದನ್ನೆಲ್ಲ ವಿಚಾರಿಸಿದ್ರಾಯ್ತು. ಇರ್ಲಿ ನಡೀರಿ, ಸಮಯ ಬಹಳ ಆಗ್ತಾ ಇದೆ. ಮೊದಲು ಊಟ ಮಾಡಿವ್ರಂತೆ ಬನ್ನಿ.
ಆಯ್ತು.
ನಾನು ಅಪ್ಪಿ ಮುದ್ದಾಡಬೇಕಾಗಿದ್ದ ಆ ರಣದೇವನ ತಂಗಿಯನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡನಲ್ಲ ಆ ಲಕ್ಷ್ಮಣ. ಲಕ್ಷ್ಮಣ, ಶ್ರೀಮಂತ ಸುಕನ್ಯಾ ಒಬ್ಬ ಶ್ರೀಮಂತ ಕನ್ಯಾಮಣಿ ಎನ್ನುವುದು ಕಬರಿಲ್ಲದೆ ಅವಳನ್ನು ನಿನ್ನ ಪ್ರೀತಿಯ ಬಂಧನದಲ್ಲಿ ಸಿಲುಕಿಸಿದೆಯೋ ಅಥವಾ ಇದರ ಸೇಡಿಗಾಗಿ ನಿನ್ನತ್ತಿಗೆ ಸುವರ್ಣದ ಶೀಲಗೆಡಿಸುವುದಕ್ಕಾಗಿ ನಾ ಬಿತ್ತುವೆ ಆ ರಣದೇವನ ತಲೆಯಲ್ಲಿ ಕಾಂದ ಬೀಜ.
ಆರಣ ದೇವನಿಂದ ನಿನ್ನತ್ತಿಗೆ ಸುವರ್ಣಾಳ ಶೀಲ ಹರಣ ಮಾಡಿಸಿ ನಂತರ ಹೂವಾಗಿ ಅರಳ ನಿಂತ ಸುಕನ್ಯಾ ಅವಳನ್ನು ನಾವು ಅಪ್ಪಿ ಮುದ್ದಾಡದಿದ್ದರೆ ನನ್ನ ಹೆಸರು ಸರದಾರ ಸಮರ್ಥನೆ ಅಲ್ಲ. ಹರಾಮ್ ಕೋರ, ನನ್ನೆದುರಿಗೆ ಸಿಗರೇಟ್ ಸೇದುತ್ತೀಯಲ್ಲಿ?
ಈ ಸಿಂಧೂರ ಸಿಗರೇಟ್ ಆದ್ರೂ ಸೇತಾನೆ, ಸೇಂದಿ ಆದ್ರೂ ಕುಡಿತಾನೆ. ಈ ಸಿಗರೇಟ್ ನಿಂದ ಅಥವಾ ನಿಮ್ಮ ಅಪ್ಪಂದ?
ಯಾರಲ್ಲೇ ನೀನು?
ಚಂದ್ರ.
ಯಾವ ಚಂದ್ರ?
ಸ್ವತಂತ್ರಕ್ಕಾಗಿ ಹೋರಾಡಿದವನು ಸುಭಾಷ್ ಚಂದ್ರ. ದುಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಇವನು ವೀರ ಸಿಂಧೂರ.
ಸಿಂಧೂರ, ನಿನಗೆ ಸಾವು ಸಮೀಪಿಸಿದಂತೆ ಕಾಣಿಸುತ್ತದೆ, ಅದಕ್ಕೆ ಈ ರೀತಿ ಸೊಕ್ಕಿನಿಂದ ಮಾತನಾಡುತ್ತಿರುವೆ ಮಗನೇ.
ಲೇ ಸಮರ್ಥ, ಸಾವು ಅಂದ್ರೆ ಭಯ ಪಡೋಕೆ ಹಲಾಲ್ ಟೋಪಿ ಹಾಕೊಂಡ್ರು ಗಲ್ಲಿ ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ. ರೌಡಿ ಅನ್ಕೊಂಡ್ರಿ ಲೇ ನನ್ನನ್ನು. ಸಿಂಧೂರ ಇವನು ಲೇ ವೀರ ಸಿಂಧೂರ.
ಅಂದರೆ ನಿನಗೆ ಸಾವು ಬರುವುದಿಲ್ಲವೇ?
ಸಮರ್ಥ, ಸಾವು ಒಂದಿಲ್ಲ ಒಂದು ದಿನ ನನ್ನ ಕಣ್ಮುಂದೆ ಬಂದು ನಿಂತೇ ನಿಲ್ಲುತ್ತೆ. ಆ ಸಮಯದಲ್ಲಿ ಕೂಡ ನನ್ನ ಕೈ ಮೀಸೆ ಮೇಲೆ ನನ್ನ ಮುಖದ ಮೇಲೆ ನಗೆ ಇರಬೇಕೆನ್ನುವುದೇ ಈ ಸಿಂಧೂರನ ಆಸೆ.
ಏ ಸಿಂಧೂರ, ನಿನ್ನ ಸಮಾಧಿನ ಕಟ್ಟಬೇಕೆನ್ನುವುದೇ ನನ್ನ ಬಲವಾದ ಛಲ.
ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಆಫೀಸ್ಗೆನೆ ಹೊರತು ಪೋಸ್ಟ್ ಆಫೀಸ್ಗೆಲ್ಲ. ಅದರಂತೆ ನಿನ್ನ ಮರಣ ಬರೋದ್ರೊಳಗಾಗಿ ಈ ಸಿಂಧೂರ ಕಟ್ಟನ ಮಗನ ನಿನ್ನ ಸಮಾಧಿನ.
ಯಾರ ಹಣೆ ಬರಹ ಯಾರು ಬರೀತಾರೋ, ಯಾರ ಸಮಾಧಿ ಯಾರು ಕಟ್ಟುತ್ತಾರೆಂಬುದು ಅದು ಈ ಸಮರ್ಥನಿಗೆ ಮಾತ್ರ ಗೊತ್ತು. ಇರಲೇ, ಎಲ್ಲಿಗೇಕೆ ಬಂದಿರುವೆ?
ನನಗೆ ಮೋಸ ಮಾಡಿ ತಪ್ಪಿಸಿಕೊಂಡ ಆ ಕೊತ್ವಾಲನನ್ನು ಹರ ಹರ ಎನಿಸಿ ಹರಿಶ್ಚಂದ್ರ ಘಾಟಿಗೆ ಕಳಿಸೋಕೆ ಬಂದಿರುವೆ.
ಅವನೇನು ತಪ್ಪು ಮಾಡಿದ್ದಾನೆ?
ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿದ್ದಾನೆ. ಅದು ಅಲ್ಲದೆ ನಿನ್ನೆ ರಾತ್ರಿ 20 ಜನ ಹುಡುಗಿಯರ ಸಮೇತ ತಪ್ಪಿಸಿಕೊಂಡಿದ್ದಾನೆ. ಅವನೇ ಸುಳುವು ಸಿಕ್ಕರೆ ನನಗೆ ಫೋನ್ ಮಾಡು, ನಾನಿನ್ನು ಬರುತ್ತೇನೆ.
ಈ ಸಮರ್ಥನಿಗೆ ಗೊತ್ತಿಲ್ಲದ ಕೊತ್ವಾಲ್ ಯಾರಿರಬಹುದು? ಮುಂದೆ ಹುಡುಕಿದರಾಯಿತು.